Hi, welcome back to my new vlog.
Hi, back new vlog.
ಇವತ್ತೇನು ಮಾಡ್ತಾಯಿದ್ದೀನಿ ಗೊತ್ತಾ? ಇವತ್ತು ಕಾಲು ಸೂಪ್ ಮಾಡ್ತಾಯಿದ್ದೀನಿ. ಕಾಲು ಸೂಪ್ ರೆಸಿಪಿನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಎರಡು ಕಾಲು ತೊಗೊಂಡಿದ್ದೀನಿ, ಅದಕ್ಕೆ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಮತ್ತು ಒಂಚೂರು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ತೊಳೆಯೋಕ್ಕೆ ಅಂದ್ಬಿಟ್ಟು, ವಾಶ್ ಮಾಡೋಕ್ಕೆ ಅಂತ. ಆಲ್ರೆಡಿ ಎಲ್ಲ ಅಲ್ಲೇ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ, ಬಟ್ ನಾವು ಒಂದು ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಏನು ತೊಗೊಂಡಿದ್ದೀನಪ್ಪ ಅಂದರೆ, ಪುದೀನ ತೊಗೊಂಡಿದ್ದೀನಿ ರುಬ್ಬಕ್ಕೆ, ಕೊತ್ತಂಬರಿ, ಮೆಣಸು, ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಒಂದು ಫುಲ್ಲು ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲೇನು ತೊಗೊಂಡಿದ್ದೀನಿ ಅಂದರೆ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ ಮತ್ತು ಪುದೀನ ತೊಗೊಂಡಿದ್ದೀನಿ, ಹಚ್ಚಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಚ್ಚಿಟ್ಕೊಂಡಿಲ್ಲ, ಸ್ವಲ್ಪ ಇದಾಗಿ ತೊಗೊಂಡಿದ್ದೀನಿ ಈರುಳ್ಳಿನ ಅಷ್ಟೇ.
ಈರುಳ್ಳಿ.
ಫಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ,
ಆಮೇಲೆ
ಆಮೇಲೆ ಕೊತ್ತಂಬರಿ,
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು,
ಬೆಳ್ಳುಳ್ಳಿ,
ಬೆಳ್ಳುಳ್ಳಿ, ಶುಂಠಿ.
ಆಯಿತಾ. ಮೆಣಸು ಹಾಕ್ಕೊಂಡಿದ್ದೀನಿ. ಈಗ ನಾಲ್ಕೇ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ಮೆಣಸು ಆಲ್ರೆಡಿ ಹಾಕಿದ್ದೀನಿ, ಬೆಳ್ಳುಳ್ಳಿನೂ ಖಾರ ಇರುತ್ತೆ, ಮೆಣಸು ಖಾರ ಇರುತ್ತೆ. ಇನ್ನೂ ಖಾರ ಹಾಕ್ಕೊಂಡ್ರೆ ಮಕ್ಕಳೆಲ್ಲ ಕುಡಿತಾರಲ್ವ, ಸೊ ಅದಕ್ಕೆ ನಾನು ಸ್ವಲ್ಪ 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ವೈಸ್ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ, ಓಕೆನಾ? ಇದನ್ನು ರುಬ್ಕೊಳ್ಳೋಣ. ರುಬ್ಕೋದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕೋದನ್ನು, ಜಾಸ್ತಿ ಹಾಕೋಬೇಡ, ಸ್ವಲ್ಪ ಹಾಕು. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಬಳಸ್ತಾ ಇರೋದು ಪುಣ್ಯಕೋಟಿ ಅವ್ರದ್ದು ಕಡಲೆಕಾಯಿ ಎಣ್ಣೆ. ನಾನಿಲ್ಲಿ ಎಣ್ಣೆ ಕಾದಿದೆ, ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಈಗ ನಾನೇನು ಮಾಡ್ತಾ ಇದ್ದೀನಿ, ಚಕ್ಕೆ ಮತ್ತು ಲವಂಗನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದಕ್ಕೇ ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡೆ, ಹಂಗೆ ಪುದೀನನೂ ಹಾಕ್ತಾಯಿದ್ದೀನಿ. ಘಮ ಚೆನ್ನಾಗಿ ಬರುತ್ತೆ ಅಂತ ಪುದೀನ ಹಾಕ್ತಾಯಿದ್ದೀನಿ ಅಷ್ಟೇ.
ಸ್ವಲ್ಪ ಅರ್ಶಿನ ಹಾಕೋತಾ ಇದ್ದಾರೆ.
ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ.
ಒಂದು ಚಿಟಿಕೆ.
ನಾನು ಇದಕ್ಕೇನೆ ಏನು ಮಾಡ್ತೀನಿ,
ಕಾಲು ಹಾಕೋದು.
ಕಾಲು ಹಾಕೋತಾ ಇದ್ದೀನಿ.
ಇದು ಸ್ವಲ್ಪ ಎಣ್ಣೆಲಿ ಬಾಡಲಿ. ಬಾಡಾದ್ಮೇಲೆ ಸ್ವಲ್ಪ ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ರುಚಿಗೆ ನೋಡಿಕೊಂಡು ನಾವು ಹಾಕೋಣ ಸ್ವಲ್ಪ, ಅದು ಬೇಯಕ್ಕೆ ಅಂತ. ಇದು ಸ್ವಲ್ಪ ಎಣ್ಣೆನಲ್ಲಿ ಬಾಡ್ಸಾಯಿತು. ಇದಕ್ಕೆ ಇವಾಗ ನಾನು ಖಾರನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ವಾಸನೆ ಹೆಂಗ್ ಬತ್ತೈತೆ ದನು?
ಗಮ್ಮಂತ.
ಇದು ಸ್ವಲ್ಪ ಹಾಕಾದ್ಮೇಲೆ ನೀರು ಮಿಕ್ಸ್ ಮಾಡ್ಕೋತೀನಿ.
ಎಷ್ಟು ಗಮ್ಮಂತೈತೆ ಅಂದರೆ ಸಖತ್ತಾಗಿ ಗಮ್ಮಂತೈತೆ ಗಾಯ್ಸ್. ಯಾರು ಟ್ರೈ ಮಾಡಿದವರು ಕಾಮೆಂಟ್ ಮಾಡಿ ಹೆಂಗಿದೆ ರೆಸಿಪಿ ಅಂದ್ಬಿಟ್ಟು. ಚಳಿ ಚಳಿಲಿ ಕುಡಿತಾ ಇದ್ರೆ.
ಆ ಗ್ರೀನ್ ನೋಡ್ದ?
ನಿಂಬೆಹಣ್ಣು ಆ್ಯಡ್ ಮಾಡ್ತಾ ಇದ್ದಾರೆ.
ಸ್ವಲ್ಪ ನಿಂಬೆಹಣ್ಣು ಆ್ಯಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಹುಳಿ ಹುಳಿಯಾಗಿರಲಿ ಅಂತ. ನಾನು ಸ್ವಲ್ಪ ತಿಕ್ನೆಸ್ಗೋಸ್ಕರ
ಗರಂ ಮಸಾಲ.
ಗರಂ ಮಸಾಲ ಅಲ್ಲ, ಜಾಸ್ತಿ ಹಾಕ್ಕೊಳ್ಳಲ್ಲ,
ಹ್ಞೂ ಹ್ಞೂ
ಜಾಸ್ತಿ ಹಾಕೋತಾ ಇಲ್ಲ, ಇಷ್ಟೇ ಸ್ಪೂನ್ ಹಾಕ್ತಾ ಇರೋದು, ಸ್ವಲ್ಪ ತಿಕ್ನೆಸ್ಗೋಸ್ಕರ. ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ, ಒಂದು ಸ್ಪೂನ್ ಅಷ್ಟಷ್ಟೇ.
ಹ್ಞೂ.
ನಾನೀಗ ಲಿಡ್ನ ಮುಚ್ತಾ ಇದ್ದೀನಿ. ಇದನ್ನು ಮುಚ್ಕೊಂಡು ಇದು ಒಂದು 4ರಿಂದ ಒಂದು 5 ವಿಜಿಲ್ ಆಗೋವರೆಗೂ ಕೂಗಿಸ್ಬಿಟ್ಟು ಎಕ್ಸ್ಟ್ರಾ ಬೇಕು ಅಂದರೆ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಅದು ಕೂಗಲಿ ಫಸ್ಟು. ಈಗ ಲಿಡ್ನ ಮುಚ್ಚಿದ್ದೀವಿ. ಸೂಪ್ನ ಬಿಸಿ ಬಿಸಿ ಹಾಕ್ಕೊಂಡು ಕುಡಿಬೇಕಾದ್ರೆ ನಿಮಗೆ ನಾವು ತೋರಿಸ್ತೀವಿ ಹೆಂಗಿರುತ್ತೆ ಅಂತ. ಟೇಸ್ಟ್ ನೀವು ನೋಡ್ಬಿಟ್ಟು ಖಂಡಿತ ನೀವು ಕಾಮೆಂಟ್ ಮಾಡಬೇಕು ಹೇಗಿರುತ್ತೆ ಅಂತ. ನಾವಿಷ್ಟು ಎಫರ್ಟ್ ಹಾಕ್ತಾ ಇದ್ದೀವಿ. ವಾವ್, ರೆಡಿ ಆಯಿತು ಕಾಲು ಸೂಪ್. ಈಗ ಹಾಕ್ಕೊಂಡು ಬಡಿಸ್ಕೊಂಡು ಕುಡಿತಾ ಇರೋದೇ. ಈಗ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ ಅಂದ್ಬಿಟ್ಟು.
ರೆಡಿ ಆಯಿತು ಸೂಪು, ನೋಡ್ತಾ ಇರ್ಬೋದು ಕಾಲು ಸೂಪ್ ರೆಡಿ ಆಯಿತು. ಘಮ ಘಮ ಅಂತ ಇದೆ, ನೀವೇ ನೋಡ್ತಾ ಇರ್ಬೋದು. ಧನುಗೀಗ ಟೇಸ್ಟ್ ಕೊಡ್ತೀನಿ, ಹೆಂಗಿದೆ ಅಂತ ಹೇಳು ಧನು, ತಗೋ ಧನು.
ಕಾಲು ಸೂಪ್ ನಮ್ಮ ಅಕ್ಕ ನನಗೆ ಅಂತ ಮಾಡಿಕೊಟ್ಟವ್ರೆ.
ನಿಂಬೆಹಣ್ಣು ಹಾಕೋ ಧನು.
ಟೇಸ್ಟ್ ಮಾಡೋಣ.
ಸ್ವಲ್ಪ ಹಾಕೋ, ಚೆನ್ನಾಗಿರತ್ತೆ ಟೇಸ್ಟ್. ಹೆಂಗಿದೆ ಧನು?
ಸೂಪರಾಗೈತೆ, ನಿಜ ಚೆನ್ನಾಗೈತೆ, ಟೇಸ್ಟ್ ಚೆನ್ನಾಗೈತೆ. ಎಲ್ಲರೂ ಒಂದ್ಸತಿ ರೆಸಿಪಿನ ಮಾಡಿಕೊಂಡು ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ ಹೆಂಗಂತ. Thank you.
ನೋಡಿ ಗೈಸ್, ಈಗ ಮಾಡಿದ್ದೀವಿ. ಇವತ್ತಾಗಿತ್ತು ಇವತ್ತಿಂದ ವ್ಲಾಗ್ ಕಾಲ್ ಸೂಪ್ ರೆಸಿಪಿದು. ಲೈಕ್ ಆದರೆ ದಯವಿಟ್ಟು ಏನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. Thank you so much, bye.
Bye, ಮತ್ತೆ ಸಿಗುವ.
ಸುಮ್ಮನೆ ಹಾಗೆ ಒಂದು ಪಿಕ್ ತಗೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much for viewing.